ಒಂದು ನಂಬರ್ ಇರುವಂತ ನಂಬರ್ ಪ್ಲೇಟ್ ಆ ಒಂದು ವೆಹಿಕಲ್ಗಳು ಪದೇ ಪದೇ ಆಕ್ಸಿಡೆಂಟ್ಗೆ ಒಳಗಾಗ್ತಾನೆ ಇರ್ತವೆ ನೆಲಮಂಗಲದ ಬಳಿ. ನಂಬರ್ ಯಾವುದು, ಯಾಕೆ ಅಲ್ಲಿ ಪದೇ ಪದೇ ಆ ನಂಬರ್ ಇರುವಂತ ವಾಹನಗಳು ಆಕ್ಸಿಡೆಂಟ್ಗೆ ಒಳಗಾಗ್ತಾ ಇದ್ದಾವೆ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಇತ್ತೀಚಿನ ದಿನಗಳಲ್ಲಿ ಈ ಅಪಘಾತಗಳು ಬಹಳಷ್ಟಾಗ್ತಾ ಇದೆ. ರಾಜ್ಯದ ಈ ಪ್ರಮುಖವಾದಂಥ ರಸ್ತೆಗಳು, ಈಗ ಬೆಂಗಳೂರು ಟು ಮೈಸೂರು ಹೆದ್ದಾರಿ ಏನಿದೆಯಲ್ಲ, ದಶಪಥ ಹೆದ್ದಾರಿ, ಅಲ್ಲಿ ಅಂತೂ ಪ್ರತಿದಿನ ಒಂದಲ್ಲ ಒಂದು ಅವಘಡಗಳು, ಅಪಘಾತಗಳು ಸಂಭವಿಸ್ತಾನೆ ಇರ್ತವೆ. ಅದಾದ ನಂತರ ಈ N H four Bengaluru to Pune ಹೆದ್ದಾರಿ ಏನಿದೆ, ಅಲ್ಲಿಯೂ ಕೂಡ ಬಹಳಷ್ಟು ಆಕ್ಸಿಡೆಂಟ್ಗಳು ನಡೀತಾನೆ ಇರ್ತವೆ. ಆದರೆ ಈ ನೆಲಮಂಗಲದ ಬಳಿ, ನೆಲಮಂಗಲದ ಹೆದ್ದಾರಿಯ ಬಳಿ ಆಕ್ಸಿಡೆಂಟ್ ಆಗ್ತಾನೆ ಇರ್ತವೆ, ಅದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಒಂದು ನಂಬರ್ ಇರುವಂಥ ನಂಬರ್ ಪ್ಲೇಟ್ ಏನಿರುತ್ತಲ್ಲ, ಆ ಒಂದು ವೆಹಿಕಲ್ಗಳು ಪದೇ ಪದೇ ಆಕ್ಸಿಡೆಂಟ್ಗೆ ಒಳಗಾಗ್ತಾನೆ ಇರ್ತವೆ ನೆಲಮಂಗಲದ ಬಳಿ. ಹಾಗಾದ್ರೆ ಆ ನಂಬರ್ ಯಾವುದು, ಯಾಕೆ ಅಲ್ಲಿ ಪದೇ ಪದೇ ಆ ನಂಬರ್ ಇರುವಂಥ ವಾಹನಗಳು ಆಕ್ಸಿಡೆಂಟ್ಗೆ ಒಳಗಾಗ್ತಾ ಇದ್ದಾವೆ, ಇದೆಲ್ಲದರ ಬಗ್ಗೆಯೂ ಕೂಡ ಗಮನಿಸ್ತಾ ಹೋಗೋಣ ವೀಕ್ಷಕರೇ. ಡೇಂಜರ್ ಸಿಕ್ಸ್ nelamangala highway ಗೆ ಕಂಟಕ ಇದೆ ಅಥವಾ ಕಂಟಕ ಇದೆ. ಆ ಒಂದು ಸಿಕ್ಸ್ ಅನ್ನೋ ನಂಬರ್ ಪ್ಲೇಟ್, ಅಂದ್ರೆ ಕೊನೆಯ ನಂಬರ್ ಸಿಕ್ಸ್ ಅಂತ ಇದ್ರೆ ನಂಬರ್ ಪ್ಲೇಟ್ನಲ್ಲಿ ಆ ವಾಹನಗಳು ಅತಿ ಹೆಚ್ಚಾಗಿ ಅಲ್ಲಿ ಆಕ್ಸಿಡೆಂಟ್ಗೆ ಒಳಗಾಗ್ತಾ ಇದ್ದಾವೆ. nelamangala ಕ್ಕೆ ಮತ್ತೆ ಕಾಡಿದೆ ಇಲ್ಲಿ ನಂಬರ್ ಸಿಕ್ಸ್ ಭೂತ ಅಂತ ಹೇಳಲಾಗ್ತಾ ಇದೆ. ವಾಹನದ ಕೊನೆಯ ನಂಬರ್ ಆರು ಆಗಿದ್ರೆ ಬಹಳಷ್ಟು ಎಚ್ಚರದಿಂದ ಇರಬೇಕು. ಈ ಆರು ಅನ್ನೋ ನಂಬರ್ ಒಂದು ಇತಿಹಾಸನೇ ಹೇಳುತ್ತೆ, ಒಂದು ಕಥೆನೇ ಹೇಳುತ್ತೆ. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ನಂಬರ್ ಪ್ಲೇಟ್ನಲ್ಲಿ ಏನಾದರೂ ಕೊನೆಯ ಸಂಖ್ಯೆ ಸಿಕ್ಸ್ ಅಂತ ಇದ್ರೆ ಅಂಥವ್ರು ನೆಲಮಂಗಲದ ರಸ್ತೆಯ ಮುಖೇನ ಏನು ಹೋಗ್ತಾ ಇರ್ತಿರಲ್ಲ, ಬಹಳ ಎಚ್ಚರಿಕೆಯಿಂದ ಹೋಗಬೇಕು ಅನ್ನೋ ಮಾತುಗಳು ಕೂಡ ಇದೆ. ಅದನ್ನ ನಾವು ಹೇಳ್ತಾ ಇಲ್ಲ, ಅಲ್ಲಿನ ನೆಲಮಂಗಲದ ಜನತೆನೇ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಕಣ್ಣಾರೆ ನೋಡಿರ್ತಾರೆ ಆಕ್ಸಿಡೆಂಟ್ಗಳನ್ನ, ಜೊತೆಗೆ ಆ ನಂಬರ್ಗಳನ್ನು ಕೂಡ ಅವರು ನೋಡಿದ್ದಾರೆ. ಕೊನೆಯ ಸಂಖ್ಯೆ ನಂಬರ್ ಪ್ಲೇಟ್ನಲ್ಲಿ ಆರ್ ಸಿಕ್ಸ್ ಅಂತ ಏನಿರುತ್ತಲ್ಲ, ಆ ವಾಹನಗಳು ಅತಿ ಹೆಚ್ಚಾಗಿ ಅಲ್ಲಿ ಅಪಘಾತಕ್ಕೆ ಒಳಗಾಗಿದ್ದಾವೆ. ಹೌದು, ಇನ್ನು ಕಳೆದ ಶನಿವಾರ ಅದೇ ರಸ್ತೆಯಲ್ಲಿ ಒಂದು ದೊಡ್ಡ ದುರ್ಘಟನೆ ಆಗುತ್ತೆ. ತುಮಕೂರು ಬೆಂಗಳೂರು ನಡುವಿನ ನೆಲಮಂಗಲದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಚಂದ್ರಮ್ ಎಂಬುವವರ, ಚಂದ್ರಮ್ ಹೆಸರನ್ನ ಖಂಡಿತವಾಗಿಯೂ ಕೇಳಿರ್ತೀರಿ ನೀವು, ಚಂದ್ರಮ್ ಅನ್ನೋವರ ಒಂದಿಡೀ ಕುಟುಂಬ ಸಂಪೂರ್ಣವಾಗಿ ಕಾರು ಜಖಮ್ ಆಗಿ ಹೋಗಿ ಸತ್ತು ಹೋಗ್ಬಿಡ್ತಾರೆ ಅಪಘಾತದಿಂದ. ಒಂದು ದೊಡ್ಡ ಕಂಟೈನರ್ ಆ ಕಾರಿನ ಮೇಲೆ ಬೀಳುತ್ತೆ, ಅದರ ಪರಿಣಾಮ ಇಡೀ ಕಾರು ಜಖಮ್ ಆಗಿ ಹೋಗ್ಬಿಡುತ್ತೆ. ಕಾರಿನಲ್ಲಿದ್ದಂಥ ಒಂದು ಕುಟುಂಬ ಆರು ಜನ ಸ್ಥಳದಲ್ಲೇ ಸಾವನ್ನಪ್ತಾರೆ. ಆರು ಮಂದಿಯ ಸಾವಿಗೆ ಇಡೀ ಕರ್ನಾಟಕ ಮರುಕಪಟ್ಟಿತ್ತು. ಏನಪ್ಪಾ ಇದು ಹಿಂಗಾಗೋಗ್ಬಿಡ್ತು, ಒಂದು ಕುಟುಂಬವೇ ಸರ್ವನಾಶ ಆಗಿ ಹೋಗ್ಬಿಡ್ತಲ್ಲ.
ಎಂಥ ರಸ್ತೆ, ಎಂಥ ಟೈಮು, ಏನಾಗಿ ಹೋಗ್ಬಿಡ್ತು ಇದು ಅನ್ನೋ ನಿಟ್ಟಿನಲ್ಲಿ ಮರುಕವನ್ನ ಪಟ್ಟಿದ್ರು ಇಡೀ ಕರ್ನಾಟಕದ ಜನ. ಇಷ್ಟೆಲ್ಲ ಇದ್ರೂ ಕೂಡ ನೆಲಮಂಗಲದ ಜನತೆಗೆ ಮಾತ್ರ ಇದು ಮಾಮೂಲಿ ಮಾಮೂಲಿ ಇದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಪ್ರತಿನಿತ್ಯವೂ ಕೂಡ ಅಪಘಾತಗಳು ಸಂಭವಿಸ್ತಾನೆ ಇರ್ತವೆ. ನೆಲಮಂಗಲದ ಜನತೆಗೆ ಮಾತ್ರ ಈ ಸಾವು ವಿಶೇಷ ಅನಿಸಿಲ್ಲ. ಆದರೆ ಇನ್ನೊಂದು ಘಟನೆ, ಅದೇ ರೀತಿಯಾಗಿ ಇನ್ನೊಂದು ಘಟನೆ ಅಷ್ಟೇ ಅವರಿಗೆ. ಅದಕ್ಕೆ ಪ್ರಮುಖ ಕಾರಣ ಕೂಡ ಇದೆ. ಆ ಕುಟುಂಬವಿದ್ದ ಕಾರ್ನ ನಂಬರ್ ಪ್ಲೇಟ್ ಹಾಗೂ ಕಂಟೈನರ್ನ ನಂಬರ್ ಪ್ಲೇಟ್ ಕೊನೆಯ ಸಂಖ್ಯೆ. ಅಪಘಾತಕ್ಕೆ ಈಡಾದ ಚಂದ್ರಮ್ ಏಗಪ್ಪಗೋಳ್ ಅವರ ಓಲ್ಡ್ ಕಾರ್ನ number plate K A zero two N D one five three six ಆಗಿದ್ರೆ, ಇವರ ಕಾರ್ ಮೇಲೆ ಬಿದ್ದ ಕಂಟೈನರ್ ಲಾರಿಯ number plate K A five two B three zero seven six. Just imagine, ಈ ಅಪಘಾತ ಅಥವಾ ಅಪಘಾತಕ್ಕೊಳಗಾಗಿರುವಂಥ ಕಂಟೈನರ್ ಜೊತೆಗೆ ಕಾರು, ಈ ಎರಡು ವಾಹನಗಳ ಸಂಖ್ಯೆಯಲ್ಲಿ ಅಥವಾ ನಂಬರ್ ಪ್ಲೇಟ್ನಲ್ಲಿ ಕೊನೆಯ ಸಂಖ್ಯೆ ಸಿಕ್ಸ್ ಬಂದಿದೆ. ಜಸ್ಟ್ ಅಬ್ಸರ್ವ್ ಮಾಡಿ, ಎರಡು ವಾಹನಗಳ ನಂಬರ್ ಪ್ಲೇಟ್ನಲ್ಲಿ ಕೊನೆಯ ಸಂಖ್ಯೆ ಸಿಕ್ಸ್ ಬಂದಿದೆ. ಇದರ ಪರಿಣಾಮ ಆಕ್ಸಿಡೆಂಟ್ ಆಗಿದೆ ಅಂತ ಕೂಡ ಅಲ್ಲಿನ ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಗೊತ್ತಾಗ್ತಾ ಇಲ್ಲ. ಆದ್ರೆ ಅಲ್ಲಿನ ಜನರ ಭಾವನೆಗೆ ನಾವು ಬೆಲೆ ಕೊಡಬೇಕಾಗುತ್ತೆ. ಅವರು ಹೇಳ್ತಾನೆ ಇದ್ದಾರೆ, ಈ ರಸ್ತೆಯಲ್ಲಿ ನಂಬರ್ ಪ್ಲೇಟ್ನಲ್ಲಿ ಯಾವುದೇ ವಾಹನ ಆಗಿರ್ಬೋದು, ಇಷ್ಟು ದಿನಗಳ ಕಾಲ ಏನು ಅಪಘಾತಗಳಾಗಿದಾವಲ್ಲ, ಆ ಎಲ್ಲ ಆಲ್ಮೋಸ್ಟ್ ವಾಹನಗಳ ನಂಬರ್ ಪ್ಲೇಟ್ನಲ್ಲಿ ಕೊನೆಯ ಸಂಖ್ಯೆ ಸಿಕ್ಸ್ ಇದ್ರೆ ಖಂಡಿತವಾಗಿಯೂ ಕೂಡ ಆಕ್ಸಿಡೆಂಟ್ ಆಗಿರುತ್ತೆ. ನಾವು ಅದನ್ನ ಬಹಳಷ್ಟು ಗಮನಿಸಿದ್ದೀವಿ ಅನ್ನೋ ನಿಟ್ಟಿನಲ್ಲೂ ಕೂಡ ಹೇಳಿಕೆಯನ್ನು ಕೊಡ್ತಾರೆ. ಮೊನ್ನೆ ಶನಿವಾರ ಒಂದು ಮನಕಲುಕುವಂತ ಘಟನೆ ಆಯಿತು. ಎಲ್ಲರೂ ಕೂಡ ಬೆಚ್ಚ ಬಿದ್ದಿದ್ರು. ಅದೇ ಚಂದ್ರಮ್ ಅವರ ಒಂದು ಕುಟುಂಬ, ಆರು ಜನ ಸತ್ತೋಗ್ಬಿಡ್ತಾರೆ ಆಕ್ಸಿಡೆಂಟ್ನಲ್ಲಿ. ಅದೇ ಕಂಟೈನರ್ ಆ ಲಾರಿ ಮೇಲೆ, ಆ ಒಂದು ಕಾರಿನ ಮೇಲೆ ಬೀಳುತ್ತೆ. ಆ ಕಂಟೈನರ್ ಇದ್ದಂಥ ನಂಬರ್ ಲಾಸ್ಟ್ಗೆ ಸಿಕ್ಸ್ ಇದೆ ನಂಬರ್ ಪ್ಲೇಟ್ನಲ್ಲಿ. ಅದಾದ ನಂತರ ಆ ಕಾರ್ ಆಕ್ಸಿಡೆಂಟ್ಗೆ ಏನು ಒಳಗಾಯ್ತಲ್ಲ, ಆ ಕಾರ್ನ ಲಾಸ್ಟ್ ಸಂಖ್ಯೆಯು ಕೂಡ ಸಿಕ್ಸ್. ಹಾಗಾಗಿ ಇಲ್ಲಿ ಸಾಮ್ಯತೆ ಇರೋದು. ಇನ್ನು ಇದೇ ನಂಬರ್ ನೆಲಮಂಗಲದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಾಯಕ್ಕೆ ಕಾರಣ ಅನ್ನೋದು ಸ್ಥಳೀಯರ ಮಾತು. ಸಿಕ್ಸ್ ಅಂತ ಏನು ಕೊನೆ ನಂಬರ್ ಇರುತ್ತೆ, ಆ ನಂಬರ್ನಿಂದಾನೇ ಇಲ್ಲಿ ಅಪಘಾತಗಳಾಗ್ತಾ ಇದ್ದಾವೆ ಅಂತ ಹೇಳಿ ಪದೇ ಪದೇ ಅಲ್ಲಿನ ನೆಲಮಂಗಲದ ಜನತೆ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ನೆಲಮಂಗಲದಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಓಡಾಡುವ ವಾಹನಗಳ ನಂಬರ್ ಪ್ಲೇಟ್ನ ಕೊನೆಯ ಸಂಖ್ಯೆ ಆರು ಆಗಿದ್ದಲ್ಲಿ ಅವರು ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ಓಡಾಡಬೇಕು ಅನ್ನೋದು ಸ್ಥಳೀಯರ ಮಾತು. ಅಂದ್ರೆ ಈಗ ನೆಲಮಂಗಲದ ಹೆದ್ದಾರಿಯ ಮುಖೇನ ನಾವೆಲ್ಲ ಹೋಗ್ತಾ ಇರ್ತೀವಿ, ಓಡಾಡ್ತಾ ಇರ್ತೀವಿ. ಅಕಸ್ಮಾತ್ ಆಗಿ ನೀವು ತೆಗೆದುಕೊಂಡು ಹೋಗ್ತಾ ಇರುವಂತ ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಅಥವಾ ಇನ್ನೊಂದು ವಾಹನ ಆಗಿರ್ಬೋದು, ಏನೇ ಆಗಿರ್ಬೋದು, ಕೊನೆಯ ನಿಮ್ಮ ನಂಬರ್ ಪ್ಲೇಟ್ನಲ್ಲಿ ಕೊನೆಯ ಸಂಖ್ಯೆ ಸಿಕ್ಸ್ ಆಗಿದ್ರೆ ಅಂಥವರು ಬಹಳ ಎಚ್ಚರಿಕೆಯಿಂದ ಹೋಗ್ಬೇಕು ನೆಲಮಂಗಲ ದಾಟುವರೆಗೂ. ಇದು ಅಲ್ಲಿನ ಸ್ಥಳೀಯರ ಮಾತು. ಯಾಕೆ ಅಂತ ಹೇಳಿದ್ರೆ ಸಾಕಷ್ಟು ಉದಾಹರಣೆಗಳು ಕೂಡ ಇದ್ದಾವೆ. ಹಾಗಾಗಿನೇ ಅಲ್ಲಿನ ಜನ ಇದನ್ನ ನಂಬ್ತಾರೆ ಮತ್ತು ಭಯ ಪಡ್ತಾರೆ.
ಅಂತ ನಂಬರ್ ಇರುವಂಥವ್ರು ಬಹಳ ಎಚ್ಚರಿಕೆಯಿಂದ ಓಡಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ನಂಬರ್ ಸಿಕ್ಸ್ ಇರೋದಕ್ಕೇನೆ ಆಕ್ಸಿಡೆಂಟ್ ಆಗ್ತಾ ಇದೆಯಾ ಅದು ಗೊತ್ತಿಲ್ಲ, ಅಥವಾ ಇನ್ನೇನಾಗುತ್ತೆ ಅದನ್ನು ನಂಬೋದಕ್ಕೂ ಸಾಧ್ಯ ಆಗಲ್ಲ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ಅಪಘಾತಗಳಾಗ್ತವೆ, ಅದು ಆಕಸ್ಮಿಕವಾಗಿ ಆಗ್ತವೆ. ಆದರೆ ಅಲ್ಲಿನ ಜನ ಹೇಳ್ತಾ ಇರುವಂತ ಕತೆ ಇದು. ಕೊನೆಯ ಸಂಖ್ಯೆ ನಂಬರ್ ಸಿಕ್ಸ್ ಇದ್ರೆ ಆ ವಾಹನಗಳು ಅತಿ ಹೆಚ್ಚಾಗಿ ಆಕ್ಸಿಡೆಂಟ್ ಆಗ್ತವೆ ಈ ಒಂದು ನೆಲಮಂಗಲದ ಬಳಿ ಅನ್ನೋ ನಿಟ್ಟಿನಲ್ಲಿ. ಅದಕ್ಕೆ ಉದಾಹರಣೆಯನ್ನು ಕೂಡ ಕೊಟ್ಟು ಹೇಳ್ಬಿಟ್ಟಿದ್ದಾರೆ. ಈ ವಿಚಾರ ಮುನ್ನೆಲೆಗೆ ಬಂದಿದ್ದು ಮೊನ್ನೆ ಶನಿವಾರ ನಡೆದಂತ ಒಂದು ಬೃಹತ್ ಆಕ್ಸಿಡೆಂಟ್ನಿಂದ. ಸೊ ಬಹಳಷ್ಟು ಎಚ್ಚರಿಕೆಯಿಂದ ಇರಿ. ಯಾಕೆ ಅಂತ ಹೇಳಿದ್ರೆ ಇದು ಮೂಢನಂಬಿಕೆನೂ ಇರ್ಬೋದು ಅಥವಾ ಕಟ್ಟುಕತೆನೂ ಇರ್ಬೋದು, ಹೇಳಕ್ಕಾಗಲ್ಲ. ಹಾಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವು ಓಡಾಡಬೇಕಾಗುತ್ತೆ ಹೆದ್ದಾರಿಗಳಲ್ಲಿ. ಯಾಕೆ ಅಂತ ಹೇಳಿದ್ರೆ ನಾವು ಸ್ಲೋ ಆಗಿ ಹೊರಟರು ಕೂಡ ನಮ್ಮ ಹಿಂದೆ ಬರ್ತಾ ಇರೋರು ಏನ್ ಬೇಕಾದರೂ ಮಾಡ್ಬಿಡ್ತಾರೆ. ಹಾಗಾಗಿನೇ ನಾವು ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ, ಮೈಯೆಲ್ಲ ಕಣ್ಣಾಗಿಸಿಕೊಂಡು ವಾಹನಗಳನ್ನು ಓಡಿಸಿದ್ರೂ ಕೂಡ ಕಡಿಮೆನೆ. ಹಾಗಾಗಿನೇ ಇನ್ನು ಮುಂದೆ ಆ ಒಂದು ರಸ್ತೆಯಲ್ಲಾಗಿರ್ಬೋದು, ಜೊತೆಗೆ ಹೆದ್ದಾರಿಗಳಲ್ಲಿ ಓಡಾಡುವವರು ಬಹಳ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ನಮ್ಮ ಕಳಕಳಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.